ಓಕೆ, ನಾವಿವಾಗ ಏನು ಆಗಲೇ ನಿಮ್ಮ ತೋಟ ತೋರಿಸಿದೆ 500ರಲ್ಲಿ, ಅದೇ ತೋಟದಲ್ಲಿ ಇದೀವಿ. ಇದು ಮೂರನೇ ಸಮಸ್ಯೆ ಏನಂತ ಹೇಳಿದ್ರೆ, ಇಲ್ಲಿ ಸುಳಿ ಕೊಳೆ ಇದೆ ನೋಡಿ. ಇದು ನೋಡ್ಬೋದು ನೀವು ಇವಾಗ. ಈ ಭಾಗನ ಹಿಂಗೆ ಎತ್ತಿದ್ರೆ ನೋಡಿ, ನೇರು ಹಿಂಗೆ ಬರ್ತಾ ಇದೆ, ಕಾಣ್ತಾ ಇದೆಯಾ? ಇದು ಆ್ಯಕ್ಚುಲಿ ನಾವು ಅಡಕೆ ತೋಟದಲ್ಲಿ ತುಂಬಾನೇ ಡೆಡ್ಲಿಯೆಸ್ಟ್ disease ಇದು. ಮಲೆನಾಡು ಭಾಗಗಳಲ್ಲಿ ಜಾಸ್ತಿ ಬರುತ್ತೆ. ಸೊ ಇದು ನಿಮಗೆ ಸುಳಿ ಕೊಳೆ ರೋಗ. ಯಾಕೆ ಅಂತ ಹೇಳಿದ್ರೆ ಇದೇನಾಗುತ್ತೆ, ಇಲ್ಲಿ ನೋಡಿ, ಇಲ್ಲಿ ನಿಮಗೆ ಒಳಗಡೆಗೆ
ಇನ್ನೊಂದಿದೆ ಸರ್, ಇನ್ನೊಂದಿದೆ ಸರ್ ಹೊರಗೆ.
ಒಳಗೋಯ್ತು
ಸುಳಿ ಸುಳಿ
ಹೊಳೆ ಹೋಯ್ತು ಬಿಡ್ರಿ.
ಈಗ ನೋಡಿ, ಇದು ಕೆಟ್ಟದಾಗಿ ಒಂದು ಸ್ಮೆಲ್ ಬರುತ್ತೆ.
ಹೌದು, ವಾಸನೆ ಬರುತ್ತೆ.
ಸೊ ಇದು ಫೈಟಾಪ್ತರದಿಂದ ಬರ್ತಕ್ಕಂಥ ಒಂದು ಕಾಯಿಲೆ ಆಗಿದ್ದು, ಸೊ ಇದನ್ನ ನಾವೇನು ಮಾಡಬೇಕು, ಈ ಥರ ಬಂದಿರುತ್ತೆ ನೇರವಾಗಿ ತೆಗೆದ್ಬಿಟ್ಟು ಆ ಜಾಗವನ್ನು COCನ ಒಂದು 3 ಗ್ರಾಮ್ 1 ಲೀಟರ್ ನೀರಿಗೆ ಹಾಕೊಂಡು, ಅಥವಾ ಮಳೆಗಾಲಕ್ಕೆ ಪ್ರಾರಂಭಕ್ಕಿಂತ ಮೊದಲು ಈಗ ನಾವು ಇದನ್ನ ಹೇಳ್ತೀವಲ್ಲ, ಬೋರ್ಡೋ ದ್ರಾವಣ ಅಂತ ಹೇಳ್ತೀವಿ, ಕಾಪರ್ ಸಲ್ಫೇಟ್ ಮತ್ತು ಮೈಲ್ತುತ್ತ ಮತ್ತು ಸುಣ್ಣ, ಅವೆರಡನ್ನ ಇಲ್ಲಿ ಸುರಿಬೇಕು. ಇಲ್ವಾ COC ಡೈರೆಕ್ಟಾಗಿ ಇಲ್ಲಿ ನೋಡಿ ಎಷ್ಟು ಕೆಟ್ಟ ಸ್ಮೆಲ್ ಇದೆ.
ಭಾರಿ ಸ್ಮೆಲ್ ಸರ್, ಸ್ಮೆಲ್ ಅದು.
COC ಒಂದು 3 ಗ್ರಾಮ್ 1 ಲೀಟರ್ ನೀರಿಗೆ ಹಾಕೊಂಡು ಇದಕ್ಕೆ ನಾವು ಇದನ್ನ ಕಂಟ್ರೋಲ್ ತರ್ಬೋದು. ಇದು ನೋಡಿ, ಇದು ಕಾಯಿಲೆ ಬಂತು ಅಂತ ಹೇಳಿದ್ರೆ ಗಿಡ ಬೇಗ ಏಳಿಗೆ ಆಗೋದಿಲ್ಲ. ಬಟ್ ಒಂದ್ಸರಿ ಸಕ್ಸಸ್ ಆಯಿತು ಅಂತ ಹೇಳಿದ್ರೆ ಈ ಗಿಡ ತುಂಬಾನೇ ಸಕ್ಸಸ್, ಅಂದರೆ ತುಂಬಾನೇ ಚೆನ್ನಾಗಿ ಈ ಗಿಡ ಬರುತ್ತೆ ಮುಂದೆ.
ಎಳಿಗಾಲ ಹೋಗುತ್ತೆ. ಹ್ಞೂ ಹ್ಞೂ
ಬಟ್ ಸಣ್ಣದಿದ್ದಾಗ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. ಇದು
ಈಗ ನೀವೆಲ್ಲ ಹೇಳಿ ಸರ್, ಅದು ಹಾಕಿರೋದು ಸುಳೆ ಬರುತ್ತಾ ಸರ್? ಇದು ಸುಳೆ ಬರುತ್ತಾ?
ಬರುತ್ತೆ ಬರುತ್ತೆ ಬರುತ್ತೆ, ಹೊಸದಾಗಿ ಸುಳೆ ಬರುತ್ತೆ, ಏನು ತೊಂದರೆ ಇಲ್ಲ. ಆ ಸುಳೆ ತೆಗೆದ್ಬಿಟ್ರೆ ನೀವು ಹೋಗಿ COC ಇದ್ರೊಳಗಡೆ ಹಾಕಿದ್ರೆ ಈಗ ಮತ್ತೆ ಇದು ಹೊಸ ಹೊಸ ಚಿಗುರು ಬರುತ್ತೆ, ಹೊಸ ಸುಳಿ ಏಳುತ್ತೆ ಆಮೇಲೆ.
ಹ್ಞೂ
ಇಲ್ವಾ ತುಂಬ ದೊಡ್ಡ ಗಿಡ ಆಗಿತ್ತು, ಸ್ವಲ್ಪ ಎತ್ತರ ಇತ್ತು ಅಂತ ಹೇಳಿದ್ರೆ ಈ ಸುಳಿನೇ ಕಟ್ ಮಾಡಕ್ಕೆ ಹೇಳ್ತೀವಿ ನಾವು. ಕಟ್ ಮಾಡಿಬಿಟ್ಟು ಇಲ್ಲೊಂದು ಸ್ಲಿಟ್ ಕೊಡಕ್ಕೆ ಹೇಳ್ತೀವಿ.
ಉದ್ದ ಉದ್ದ ಸರ್.
ಇಲ್ಲೊಂದು ಉದ್ದ ಒಂದು ಈ ಥರ ನೀವೊಂದು ಚಾಕು ತಗೊಂಡು ಇದನ್ನ ಕಟ್ ಮಾಡಿದ್ರೆ ಇಲ್ಲಿ ಒಳಗೆ ಒಂದು ಕೆಟ್ಟದಾಗಿ ಒಂದು
ಹಾಂ,
ಹೌದು ಹೌದು, ಬರುತ್ತೆ.
ಲೋಳೆ ಥರ ಒಂದು ರಸ ಬರುತ್ತೆ.
ಹ್ಞೂ, ಬರುತ್ತೆ ಬರುತ್ತೆ. ಹಾಂ ಹಾಂ,
ಆ ರಸ ಪೂರ್ತಿ ಹೋಗೋಂಗ್ ಮಾಡಿ, ಬೇಕಾದ್ರೆ ಇದರಲ್ಲೂ ಇರ್ಬೋದೇನೋ ಸ್ವಲ್ಪ ಸಣ್ಣದಾಗಿ ಇಲ್ಲೊಂದು ಕಟ್ ಮಾಡ್ರಿ. ಆ ರಸ ಪೂರ್ತಿ ಹೊರಗಡೆ ಹೋಯ್ತು ಅಂತ ಹೇಳಿದ್ರೆ ಈ ಕಟ್ ಮಾಡಿರ್ತಿಲ್ಲ, ಕಟ್ ಮಾಡಿರೋ ಭಾಗದಿಂದ ಒಂದು ಹೊಸ ಸುಳಿ ಬರುತ್ತೆ, ಪರವಾಗಿಲ್ಲ, ಇದು ಕ್ಲಿಯರ್ ಆಗುತ್ತೆ. ಇದು ಎರಡನೇ ಸಮಸ್ಯೆ. ಇಲ್ಲಿ
ಇದೆ ನೋಡಿ ಸರ್, ಇಲ್ಲಿ ಬರ್ತಾ ಇದೆ ನೋಡಿ ಸರ್ ಇಲ್ಲಿ.
ಕಟ್ ಮಾಡಿದ್ದಾರೆ ಇವರು, ಆಕ್ಚುಲಿ ಹೊಸ ಸುಳಿ ಬರ್ತಾ ಇದೆ. ಬಟ್ ಇಷ್ಟೆಲ್ಲ ಪೂರ್ತಿ ಬುಡ ಸಮೇತ ತೆಗ್ದಿರೋದು ಗಿಡ ಸಕ್ಸಸ್ ಆಗೋದು ಸ್ವಲ್ಪ ಕಡಿಮೆನೆ.
ಕಡಿಮೆನೆ ಕಡಿಮೆನೆ ಹೋಗುತ್ತೆ ಅದು ಮತ್ತೆ.
ಕಡಿಮೆ ಸರ್.
ಈ ತರ ಪೂರ್ತಿ ಬುಡ ಸಮೇತ ಕಟ್ ಮಾಡಿದ್ರೆ ಅದು ಹೋಗುತ್ತೆ, ಇದು ಗಿಡ ಇದು ಬರಲ್ಲ.
ಹೋಗುತ್ತೆ ಸರ್ ಅದು. ಅದೇನು ಬರಲ್ಲ ಬರಲ್ಲ.
ಬಟ್ ಏನಂತ ಹೇಳಿದ್ರೆ ಜಸ್ಟ್ ನಾವು ಸ್ಲಿಟ್ ಕೊಟ್ಟು ಜಸ್ಟ್ ಒಂದ್ ಸ್ವಲ್ಪ ಹಿಂಗೆ ಓಪನ್ ಮಾಡಿ ಏನು ಹೊಸ ಸುಳಿ ಬರುತ್ತಲ್ಲ, ಅದು ಚೆನ್ನಾಗಿ ಬರುತ್ತೆ.